ಕನ್ನಡ ಇಂಡಸ್ಟ್ರಿ ಈಗ ಮೇಲಿಂದ ಮೇಲೆ ಮತ್ತೊಂದು ರೀತಿಯ ಆಘಾತಗಳಾಗ್ತಿದೆ. ಒಂದು ರೀತಿಯ ಸಾವು ನೋವುಗಳಾದರೆ ಇನ್ನೊಂದು ಕಡೆ ನಟಿಯರ ಬೆತ್ತಲೆ ಆಗುವಂತಹ ವಿಡಿಯೋಗಳು ಈಗ ವೈರಲ್ ಆಗ್ತಿದೆ. ಹೌದು, ಕನ್ನಡ ಸ್ಯಾಂಡಲ್ವುಡ್ನಲ್ಲಿ ಇದೊಂದು ಶಾಕಿಂಗ್ ಅಂತ ಕೂಡ ಹೇಳ್ಬೋದು. ಪ್ರಜ್ವಲ್ ರೇವಣ್ಣದ ಆಯಿತು ಅಂತಿದ್ದಂಗೆ ಈಗ ಜ್ಯೋತಿ ರೈದ್ ಬಂದಿದೆ. ಹೌದು, ಈಗ ಜ್ಯೋತಿ ರೈದೆ ಎನ್ನಲಾದಂಥ ವಿಡಿಯೋ ಇದೀಗ ಸಾಮಾಜಿಕ ಜಾಲತಾಣ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಎಲ್ಲ ಟೆಲಿಗ್ರಾಮ್, ವಾಟ್ಸಪ್ ಗ್ರೂಪ್ಗಳಲ್ಲೂ ಕೂಡ ಈ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಕೂಡ ಆಗ್ತದೆ. ಹೌದು, ಆ ವಿಡಿಯೋದಲ್ಲಿ ಜ್ಯೋತಿ ರೈ ಅವರ ಪರ್ಫಾರ್ಮೆನ್ಸ್ ನೋಡಿ ಸಾಕಷ್ಟು ಜನ ಬೆಚ್ಚಿ ಬಿದ್ದಿದ್ದಾರೆ. ನಿಜಕ್ಕೂ ಇದು ಜ್ಯೋತಿ ರೈ ಅವರ ಎಂಬ ಪ್ರಶ್ನೆಯೂ ಕೂಡ ಈಗ ಕಾಡಲತ್ತಿದೆ. ಹೌದು, ಇಂಥ ಪರ್ಫಾರ್ಮೆನ್ಸನ್ನು ಕೂಡ ಇದು ಕೊಟ್ಟಿದ್ದಾರೆ ಇವರು ಅಂತ ಹೇಳ್ಬೋದು. ಇಂಥ ಅದ್ಭುತವಾದ ಪರ್ಫಾರ್ಮೆನ್ಸ್ ಕೊಟ್ಟಿರುವಂಥ ಜ್ಯೋತಿ ರೈ ಅವರನ್ನು ನೋಡಿ ಎಲ್ಲರೂ ಶಾಕ್ ಆಗಿದ್ದಾರೆ. ಇದಕ್ಕೆ ನೀವು ಇಂಥ ಮಸ್ತ್ ಮಸ್ತ್ ಫೋಟೋಶೂಟ್ಗಳು ಮಾಡಿಸ್ತಿದ್ದು, ಆ ಫೋಟೋಶೂಟ್ ನೋಡಿ ಅಂದ್ಕೊಳ್ತಿದ್ವಿ ನಾವು, ನೀವು ಒಳ್ಳೆ ಪರ್ಫಾರ್ಮೆನ್ಸರ್ ಅಂತ. ಆದರೆ ಈ ಮಟ್ಟಿಗೆ ಅದು ಗೊತ್ತಿರಲಿಲ್ಲ. ನಿಜಕ್ಕೂ ಕೂಡ 18 ವರ್ಷದ ಹುಡುಗಿಯರು ಕೂಡ ಅಂತ ಪರ್ಫಾರ್ಮ್ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತ ಮಾಡಿದ್ದೀರಾ ಅಂತಲೂ ಕೂಡ ಮತ್ತಷ್ಟು ಜನ ನೆಟ್ಟಿಗರು ಕಾಲು ಕೂಡ ಹಿಡಿಯುತ್ತಿದ್ದಾರೆ ಅಂತಲೂ ಸಹ ಹೇಳ್ಬೋದು. ಜ್ಯೋತಿ ರೈ ಅವರು ಕುಪ್ಪೆಂದ ಮನಸ್ಸು ಎಂಬ ತೆಲುಗುನಲ್ಲಿ ಬರ್ತಾರಂಥ ಖ್ಯಾತ ಸೀರಿಯಲ್ನಲ್ಲಿ ಒಳ್ಳೆಯ ಹೆಸರು ಕೂಡ ಮಾಡಿದ್ದರು. ಆದರೆ ಈಗ ಅವ್ರ ಇಮೇಜ್ಗೆ ದೊಡ್ಡ ಮಟ್ಟಿಗೆ ಡ್ಯಾಮೇಜ್ ಆಗಿದೆ ಅಂತ ಕೂಡ ಹೇಳ್ಬೋದು. ಸದ್ಯ ಈ ಸಂಬಂಧ ನನಗೂ ಇದಕ್ಕೆ ಯಾವುದೇ ಸಂಬಂಧ ಇಲ್ಲ ಅಂತ ಈಗಾಗಲೇ ಜ್ಯೋತಿ ರೈ ಅವರು ಕೂಡ ಸ್ಪಷ್ಟಪಡಿಸಿದ್ದಾರೆ. ಸತ್ಯಾಸತ್ಯತೆ ಏನು ಎಂಬುದು ಮುಂದಿನ.